ಮಹರ್ಷಿ ವಾಲ್ಮೀಕಿ ಅವರು ತಮ್ಮ ಆಶ್ರಮವನ್ನು ಏನೈತಪ್ಪ ಅಂದ್ರೆ ಅಲ್ಲಿಂದ ಬಿಟ್ಟು ಬೇರೆ ಕಡೆ ತಾಮಸ ನದಿಯ ದಂಡೆಯಲ್ಲಿ ಬರ್ತಕ್ಕಂಥ ಒಂದು ಬಿತ್ತೂರು ಅಂತ ಪಟ್ಟಣ ಬರ್ತದೆ, ಈಗಿನ ಮಧ್ಯಪ್ರದೇಶ ಕೊನೆಯ
ಒಟ್ಟು ನೋಡಿ ಹೆಂಗೈತೆ ಕ್ಯಾಮ್ರಾ.
ಜಾಸ್ತಿ ಎಗರಾಡಕ್ಕೆ ಹೋಗ್ಬೇಡ ಹೇಳಕ್ ನಿನ್ನ ಜಾಡಿಗೆ ಬೇರೆ ಉದ್ದ ಪಟ್ ಪಟ್ ಅಂತ ಹೊಡೆದು ಬಿಡುತ್ತೆ.
ಭಾಗದಲ್ಲಿ. ಆ ಬಿತ್ತೂರು ಅನ್ನತಕ್ಕಂಥ ನಗರದ ಪಕ್ಕದಲ್ಲಿ ಮತ್ತೆ ಆಶ್ರಮ ಸ್ಥಾಪನೆ ಮಾಡ್ತಾರೆ.
ಈಗ ಹೊಡಿ ಏನಾಯ್ತಾಗ
ಆತನ
ನಿನ್ನ ಜಾಡಿ ಬೇರೆ ಇದ್ದ
ಕೊಳ್ಳ
ಶಿಷ್ಯನಾಗಿರ್ತಕ್ಕಂಥ ಭಾರದ್ವಾಜ, ಭಾರದ್ವಾಜ ಯಾರು?
ಬೇರೆ ಇಲ್ಲಲ್ಲ, ನೀನೇ ಇದು ಈಗ ನಿನ್ನ ಜಾಡಿ ಸೈಡ್ ಸರಿ.
ದ್ರೋಣಾಚಾರ್ಯರ ತಂದೆ. ಆ ಭಾರದ್ವಾಜ ವಾಲ್ಮೀಕಿಯ ಶಿಷ್ಯ ಆತ.
ನಿನ್ನ ಜಾಡಿಗೆ ಯಾರು ನಾನು.
ಆಗ ಭಾರದ್ವಾಜ ಮತ್ತು ವಾಲ್ಮೀಕಿ ಅವರು ಕೂಡಿ ಆಶ್ರಮ ಸ್ಥಾಪನೆ ಮಾಡಿ ವಿದ್ಯಾದಾನ ಮಾಡ್ತಾರೆ. ವಿದ್ಯಾದಾನ ಮಾಡಿದಾಗ ರಾಮರ ಬಗ್ಗೆ ಮತ್ತೆ ಅಧ್ಯಯನ ಮಾಡ್ಬೇಕಂತ ಆತನಿಗೆ ಬಹಳ ಮನಸ್ಸಾಗ್ತದ. ಮನಸ್ಸಾದಾಗ ಆಗ ನಾರದರು ಬರ್ತಾರೆ ಅಲ್ಲಿಗೆ ಆಶ್ರಮಕ್ಕೆ.
9:30 ಆಗ್ಯದ.
ನಾರದರು ಬಂದಾಗ ನಾರದರು ರಾಮನ ಬಗ್ಗೆ ಎಲ್ಲ ಇತಿಹಾಸವನ್ನು ಹೇಳ್ತಾರ.
ಏ ತಲೆ ಕೆಡಕತ್ಲೆ ಹೋಯ್ಕಳ.
ಆದ್ರೂ ಸಮಾಧಾನ ಆಗಲ್ಲ, ಇನ್ನೊಂದಿಷ್ಟು ತಿಳ್ಕೊಬೇಕಂತಂದಾಗ ಆಗ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡ್ತಾರ. ಬ್ರಹ್ಮ ಪ್ರತ್ಯಕ್ಷ ಆಗ್ತಾನ. ಬ್ರಹ್ಮ ಆತನ ರಾಮನ ಬಗ್ಗೆ ಮತ್ತಿಷ್ಟು ವಿಷಯಗಳನ್ನು ಹೇಳ್ತಾನ. ಆಗ ತನ್ನ ಸಂಸಾರವನ್ನು ವಿರಕ್ತ ಒಂದು ಏನ್ ಮಾಡ್ತಾನ, ಸಂಸಾರವನ್ನು ತ್ಯಾಗ ಮಾಡಿ ಅವ್ರು ತಪಸ್ಸಿಗೆ ಹೋಗ್ತಾರ. ತಪಸ್ಸಿಗೆ ತಪಸ್ಸು ಮಾಡ್ತಾರ. ತಪಸ್ಸು ಮಾಡಿದ ನಂತರ ಆತ ಜ್ಞಾನೋದಯ ಆದಾಗ ಏನಾಗ್ತಂತಂದ್ರೆ ಆ ಒಂದು ದಿವಸ ಜ್ಞಾನೋದಯ ಆದ ತಕ್ಷಣನೇ ಆಗ ಆ ಎಲ್ಲ ಇದರಿಂದ ಮುಕ್ತಿ ಹೊಂದಿ ಅವರು ಬಹಳ ಅಧ್ಯಾತ್ಮ ಕಡೆ ಬಹಳಷ್ಟು ಒಲವಾಗ್ತದ. ಶ್ರೀರಾಮನ ಕುರಿತಾಗಿರ್ತಕ್ಕಂಥ ಎಲ್ಲಾ ವಿಷಯಗಳು ಆತನಿಗೆ ಗೊತ್ತಾಗ್ತದ. ಗೊತ್ತಾದಾಗ ಆಗ ತಾಮಸ ನದಿಗೆ ಹೋಗಿ ಸ್ನಾನ ಮಾಡಿಕೊಂಡು ಹೊರಗೆ ಬರ್ಬೇಕಾದ್ರ ಒಂದು ಮರದಲ್ಲಿ ಎರಡು ಪಕ್ಷಿಗಳು ಸರಸ ಸಲ್ಲಾಪ ಮಾಡ್ತಿರ್ತಾವ. ಆ ಎರಡು ಪಕ್ಷಿಗಳು ಒಂದಾಗಿರ್ತಕ್ಕಂಥ ಒಂದು ಪಕ್ಷಿಗೆ ಏನ್ ಮಾಡ್ತಾನ ಅಂದ್ರೆ ಒಬ್ಬ ಬೇಟೆಗಾರನ ಬೇಟೆ ಇಟ್ಟು ಒಂದು ಪಕ್ಷಿಯನ್ನು ಕೊಂದಾಕ್ಬಿಡ್ತಾನ. ಒಂದು ಪಕ್ಷಿಯನ್ನು ಕೊಂದಾಕ ಆ ಪಕ್ಷಿ ಕೆಳಗಡೆ ಬಿದ್ದು ಆಲಾಪ ಮಾಡ್ತದ. ಆಲಾಪ ಅಂದ್ರೆ ಅಳ್ತದ, ಬಹಳಷ್ಟು ಅಳ್ತದ, ಕೂಗ್ತದ, ಒದ್ದಾಡ್ತದ, ತಿರುಗಾಡ್ತದ. ಅದನ್ನೆಲ್ಲ ನೋಡ್ತಾನೆ ಗೊಂದಲ ಯಾರೋ ವಾಲ್ಮೀಕಿ ಅವರು. ಆಗ ಬಹಳಷ್ಟು ಜ್ಞಾನ ಹೊಂದಿರತಕ್ಕಂಥ ವಾಲ್ಮೀಕಿ ಅವರು ಆ ದೃಶ್ಯವನ್ನು ನೋಡಿದಾಗ ಕಣ್ಣಿಗೆ ಕಟ್ಟಿದಂಗ ಆಗ್ತದೆ. ಕಣ್ಣಿಗೆ ಕಟ್ಟಿದಂಗ ಆದಾಗ ಏನು ಎಂತ ಬೇಟೆಗಾರ ಎಂತ ತಪ್ಪು ಮಾಡಿದ್ನಲ್ಲ, ಒಂದು ಬೇಟೆಯನ್ನು ಒಂದು ಪ್ರಾಣಿಯನ್ನು ಕೊಂದಾಕಿ ಇನ್ನೊಂದು ಪ್ರಾಣಿಗೆ ನೋವನ್ನು ತಂದು ಕೊಟ್ಟಿದ್ದಾನಲ್ಲ ಅಂತ ಅನ್ಗೇಸಿ ನಿಂತು ಒಂದು ನಿಮಿಷ ನಿಂತು
ಪಕ್ಷಿ ಮಾರಾಯ ಪ್ರಾಣಿ ಅಲ್ಲ.
ಎಲ್ಲಿ ಕಾಣ್ತದ?
ನೋಡ್ತಾರ. ನೋಡಿದ ತಕ್ಷಣ ಅವ್ರ ಬಾಯಲ್ಲಿ ಒಂದು ಶಬ್ದ ಬರ್ತದೆ, ಮಾ ನಿಷಾದ
ಅಲ್ಲ, ಪಕ್ಷಿಗಳು ಪ್ರಾಣಿ ಅಂತಾನಲ್ಲ.
ಜಾಸ್ತಿ ಹಿಂಗೆ ಆತಾವ,
ಪ್ರತಿಷ್ಠಾತ್ವಾಗಮಃ ಶಾಶ್ವತಿ ಸಮಃ ಯತ್ ಕ್ರೌಂಚ ಮಿಥುನಾದೇಕಂ ಅವಧಿ ಕಾಮ ಮೋಹಿತ ಅನ್ನತಕ್ಕಂಥದ್ದು ಒಂದು ಶ್ಲೋಕ ಬರ್ತದೆ ಅವ್ರ ಬಾಯಲ್ಲಿ.
ಬಾಯ್ಪಾಟ್ ಮಾಡಿದ ಹಿಂಗೆ ಆತಾವ.
ಅದೇ ಪ್ರಥಮ ಶ್ಲೋಕ, ಇಡೀ ವಿಶ್ವದಲ್ಲಿ ಶ್ಲೋಕ ರಚನೆ ಆದದ್ದು ಅದೇ ಫಸ್ಟ್. ಅನಂತರ ಬಂದು ಆಶ್ರಮಕ್ಕೆ ಬಂದು ಕುಳಿತುಕೊಳ್ತಾರ. ಆಶ್ರಮಕ್ಕೆ ಬಂದು ಕುಳಿತುಕೊಳ್ಳಾಗ ವಶಿಷ್ಠ ಮಹರ್ಷಿಗಳು ರಾಮ ಯಾರು ಮಾಡ್ತಾರಂತಂದ್ರೆ ವಶಿಷ್ಠ ಮಹರ್ಷಿಗಳು ಅಲ್ಲಿಗೆ ಬಂದು ಆಗ ಆ ವಾಲ್ಮೀಕಿಯನ್ನು ಏನ್ ಮಾಡ್ತಾರ ಅಂದ್ರೆ ಅಯೋಧ್ಯೆಗೆ ಕರ್ಕೊಂಡು ಹೋಗ್ತಾರೆ. ಅಯೋಧ್ಯೆಗೆ ಕರ್ಕೊಂಡು ಹೋದಾಗ ರಾಮ ಏನಾಗ್ತಂತಂದ್ರೆ ಅಲ್ಲಿ ಕೆಲವೊಂದು ವಿಷಯಗಳು ಪ್ರಸ್ತಾಪಗಳು ನಡೀತಾವ, ವಾದ ವಿವಾದಗಳು ನಡೀತಾವ.
ಇದು ಕೇಳಿ ಹೆಂಗೈತಿ ಗೊತ್ತ? ಕಾಕ ಅಂತ ಏನು ಕೂಗುತ್ತಂದ್ರೆ ನವಿಲು ನವಿಲು ಅಂದಂಗೆ ಆಯ್ತದ.
ಬಹಳಷ್ಟು ಋಷಿ ಮುನಿಗಳು, ದೊಡ್ಡ ದೊಡ್ಡ ಜ್ಞಾನಿಗಳು ಕುಂತು ಚರ್ಚೆ ಮಾಡ್ತಾರ. ಚರ್ಚೆ ಮಾಡಾಗ ಅಲ್ಲಿ ನಡೀತಕ್ಕಂಥ ಎಲ್ಲ ಸನ್ನಿವೇಶಗಳು ಮತ್ತೆ ತಾನು ಪುನಃ ಮಾಡಿಕೊಂಡು ಆಗ ಪುನಃ ಮತ್ತೆ ಆಶ್ರಮಕ್ಕೆ ಬಂದು ಆಗ ರಾಮಾಯಣವನ್ನು ಬರೀತಾರೆ. ರಾಮಾಯಣ ಯಾವ ಒಂದು ಛಂದಸ್ಸಿನಲ್ಲಿ ಇದೆ ಅಂದ್ರೆ ಅನುಷ್ಟೂಪ ಛಂದಸ್ಸು ಅಂತ ಬರ್ತದೆ. ಅನುಷ್ಟೂಪ ಛಂದಸ್ಸು ಆಗಿನ ಕಾಲದಲ್ಲಿರ್ತಕ್ಕಂಥ ಗಾಯತ್ರಿ ಛಂದಸ್ಸು. ಗಾಯತ್ರಿ ಛಂದಸ್ಸು ಯಾರು ಬಳಸ್ತಾ ಇದ್ದಾರೆ ಅಂದ್ರೆ ಮೇಲ್ವರ್ಗದ ಜನಜಾತಿಯವರು. ಹಾಗೂ ಕೂಡ ಮೇಲ್ವರ್ಗ ಕೆಳವರ್ಗ ಇತ್ತು. ಆಗ ಮೇಲ್ವರ್ಗದಲ್ಲಿರ್ತಕ್ಕಂಥ ಬ್ರಾಹ್ಮಣ ಶಾಹಿಗಳು ಏನ್ ಮಾಡ್ತಾ ಇದ್ರು ಅಂದ್ರೆ ಗಾಯತ್ರಿ ಛಂದಸ್ಸನ್ನು ಉಪಯೋಗಿಸ್ತಿದ್ರು. ಗಾಯತ್ರಿಯಲ್ಲಿ ಬರ್ತಕ್ಕಂಥ ಎಲ್ಲ ಮಂತ್ರಗಳು, ವೇದಗಳು, ಉಪನಿಷತ್ಗಳು ಅವರು ಪಠನ ಮಾಡ್ತಾ ಇದ್ರು.
ಹೊಟ್ಟೆ ತುಂಬ ಊಟ ಮಾಡೇ ಬಂದ ನೋಡಿ.
ಆದ್ರೆ ಹಿಂದುಳಿದ ಬ್ರಾಹ್ಮಣರನ್ನು ಹೊರತುಪಡಿಸಿ ಉಳಿದವರು ಯಾವುದು ಛಂದಸ್ಸನ್ನು ಯೂಸ್ ಮಾಡ್ತಾ ಇದ್ರು ಅಂದ್ರೆ ಅವರು ಈ ಅನುಷ್ಟೂಪ ಛಂದಸ್ಸನ್ನು ಯೂಸ್ ಮಾಡ್ತಾರೆ. ಅದಕ್ಕಾಗಿ ಮಹರ್ಷಿ ವಾಲ್ಮೀಕಿಯವರು ಅನುಷ್ಟೂಪ ಛಂದಸ್ಸಿನಲ್ಲಿ ಎಷ್ಟು ಅಕ್ಷರಗಳು ಬರ್ತಾವಂದ್ರೆ 12 ಅಕ್ಷರಗಳು ಬರ್ತಾವೆ.
ಮತ್ತೆ ಅಲ್ಲಿ ಇಬ್ಬರು ನೋಡಿದಲ್ಲ ಸಂತೆ.
ಒಂದು ಸಾಲಿನಲ್ಲಿ 12 ಅಕ್ಷರ, ಎರಡು ಸಾಲು 24 ಅಕ್ಷರಗಳನ್ನು ಹೊಂದಿರತಕ್ಕಂಥ ಒಂದು ಛಂದಸ್ಸು ಅಂದ್ರೆ ಅದು ಅನುಷ್ಟೂಪ ಛಂದಸ್ಸು.
ಇಬ್ರಾಮ್ ಸಂತೆ. ಸಂತೆ ಈ ಕಡೆ ಮಾರಿ ಅವಿಷಕ್ ಹೋಗೋ ರೋಡಿಗೆ ಒಂದು ಈ ಕಡೆ ಮಾರಿ ಡಬ್ಬಿ ಐತೆ ನೋಡು, ಅಲ್ಲಿ ನೋಡ್ಕೊಂಬ ತರ್ತೇನೆ.
ಆ ಅನುಷ್ಟೂಪ ಛಂದಸ್ಸಿನಲ್ಲಿ 24,000 ಶ್ಲೋಕಗಳು, ನೆನಪಿರಲಿ, 24,000 ಶ್ಲೋಕಗಳನ್ನು ಮತ್ತು 500 ಸರ್ಗಗಳಂತ ಬರ್ತಾವೆ.
ಏ ಬಜಿ ಮಾಲ್ ಅಂಗಡಿ.
500 ಸರ್ಗಗಳು, 100 ಉಪವಾಕ್ಯಗಳು, ಅದರಲ್ಲಿ 7 ಕಾಂಡಗಳು.
ಇಲ್ಲೇ ಬಿಡು. ಜಟ್ ಮಬ್ಬವ.
ಈ 7 ಕಾಂಡಗಳನ್ನು ಒಳಗೊಂಡಿರ್ತಕ್ಕಂಥ ಬೃಹತ್ತಾಗಿರ್ತಕ್ಕಂಥ ಇಡೀ ವಿಶ್ವದಲ್ಲಿ ದೊಡ್ಡ ಗ್ರಂಥ ರಚನೆ ಮಾಡಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ಅವರು. ಮುಂದೆ ಇದೆಲ್ಲ ಇತಿಹಾಸವನ್ನು ತಿಳ್ಕೋಬೇಕು. ನಂತರ ಏನೈತಪ್ಪ ಅಂದ್ರ ಆ ಸೀತಾಮಾತೆಯ ಮಕ್ಕಳಾಗಿರುವಂತಹ ಲವಕುಶರಿಗೆ ವಿದ್ಯಾದಾನ ಮಾಡ್ತಾನ, 63 ವಿದ್ಯೆಯಲ್ಲಿ ಪಾರಂಗತರನ್ನಾಗಿ ಮಾಡ್ತಾರ. ಆ ಲವಕುಶರ ಗುರುವಾಗಿ ಕೂಡ ಇವರು ಕರ್ತವ್ಯವನ್ನು ನಿರ್ವಹಿಸ್ತಾರ. ಸೀತಾಮಾತೆಯನ್ನು ತನ್ನ ಆಶ್ರಮದಲ್ಲಿ ಇಟ್ಟುಕೊಂಡು ರಕ್ಷಣೆ ಮಾಡ್ತಾರ. ಇವೆಲ್ಲ ರಾಮಾಯಣದಲ್ಲಿ ಬರ್ತಕ್ಕಂಥ ದೃಶ್ಯಗಳು. ಇವತ್ತು ರಾಮಾಯಣ ಬಹಳ ಪ್ರಸ್ತುತವಾಗಿರ್ತಕ್ಕಂಥ, ನಾವೆಲ್ಲರೂ ಪ್ರತಿಯೊಬ್ಬರು ಓದಲೇಬೇಕಾಗಿರ್ತಕ್ಕಂಥ ಮಹತ್ವವಾಗಿರ್ತಕ್ಕಂಥ. ಇವತ್ತ ಪ್ರಸ್ತುತ ಸ್ಥಿತಿಗೆ ಬಂದಾಗ ನಾವೆಲ್ಲ ವಾಲ್ಮೀಕಿ ನಾಯಕ ಬೇಡ ಜನಾಂಗದವರು ಎಲ್ಲ ಜನರನ್ನ ಜೊತೆ ಕರ್ಕೊಂಡು ಹೋಗ್ತಕ್ಕಂಥ ಮನೋಭಾವ ನಮ್ಮಲ್ಲಿರಬೇಕು. ಯಾವುದೇ ರೀತಿ ಇವತ್ತಿನಲ್ಲಿ ಯುವಕರು ದಾರಿ ತಪ್ಪದ ಹಾಗೆ ಯಾರು ಹಿರಿಯರಿದ್ದಾರೆ ಹಿರಿಯರಿಗೆ ಗೌರವ ಕೊಡ್ತಕ್ಕಂಥ ಕಲಿಬೇಕು. ನಮಗ ನಯ ವಿನಯ ಇಲ್ಲಪ್ಪ ಅಂದ್ರ ನಾವು ಬೆಳೆದದಕ್ಕೂ ವ್ಯರ್ಥ. ಯಾವುದೇ ಅಧಿಕಾರ ದೊಡ್ಡದಲ್ಲ, ಅಂತಸ್ತು ದೊಡ್ಡದಲ್ಲ, ಯಾವುದು ದೊಡ್ಡದಲ್ಲ, ಜ್ಞಾನ ಬಹಳಷ್ಟು ದೊಡ್ಡದು. ನಮ್ಮಲ್ಲಿ ಜ್ಞಾನವನ್ನು ಬೆಳೆಸಿಕೊಳ್ಬೇಕು, ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದು ಆಗಬೇಕು. ನಾವು ಏನೈತಪ್ಪ ಅಂದ್ರೆ ಯಾರು ಬುದ್ಧಿವಂತರಾರ, ಯಾರು ವಿದ್ಯಾವಂತರಾರ, ನಾವು ಓದ್ತಕ್ಕಂಥ ಇವತ್ತಿನ ದಿನಮಾನದಲ್ಲಿ ಯಾವುದೂ ಇಲ್ಲ. ಈಗೆಲ್ಲ ಸಂವಿಧಾನ ಅಳವಡಿಕೆ ಆಗಿದೆ. ಸಂವಿಧಾನ ಅಳವಡಿಕೆ ಆಗಿದೆ ಅಂದ್ರೆ ನಾವೆಲ್ಲರೂ ಸಮಾನರೇ. ನಾವೇನು ಮಾಡೋಕೆ ಇವತ್ತಿನ ದಿವಸ ನಾವೆಲ್ಲ ಸಮಾನ ದೃಷ್ಟಿಯನ್ನು ಇಟ್ಕೊಂಡು ಎಲ್ಲರ ಜೊತೆ ಕರ್ಕೊಂಡು ಹೋಗಿ ಯಾವುದೇ ಇನ್ನೊಬ್ರಿಗೆ ನೋವು ಕೊಡದ ಹಾಗೆ, ಇನ್ನೊಬ್ರಿಗೆ ತೊಂದರೆ ಕೊಡದ ಹಾಗೆ, ಯಾರಿಗೆ ಒಂದು ಇದು ಮಾಡದ ಹಾಗೆ ಎಲ್ಲರೂ ನಮ್ಮವರೇ ಅನ್ನತಕ್ಕಂಥ ಭಾವನೆಯಿಂದ ಇವತ್ತ ಬದುಕಬೇಕಾಗಿದೆ, ವಿದ್ಯಾವಂತರಾಗಬೇಕಾಗಿದೆ. ಯಾರು ನಮ್ಮನ್ನು ಸಾಕಂಗಿಲ್ಲ, ಯಾರು ಸಲಹಂಗಿಲ್ಲ. ನಮ್ಮಷ್ಟಕ್ಕೆ ನಾವು ಬೆಳಿಬೇಕು, ನಮ್ಮಷ್ಟಕ್ಕೆ ನಾವು ನಮ್ಮ ಕುಟುಂಬವನ್ನು ಚೆನ್ನಾಗಿ ಇಟ್ಕೋಬೇಕು, ಇನ್ನೊಬ್ಬರ ಜೊತೆಗೆ ನಾವು ಚೆನ್ನಾಗಿ ಬದುಕಬೇಕು, ಸಾಮರಸ್ಯದಿಂದ ಬದುಕಬೇಕು ಅನ್ನತಕ್ಕಂಥ ಭಾವನೆಯನ್ನು ಹೊಂದಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿಯವರೆಗೆ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತು.